ಸುದೀಪ್ ಸರ್ ಹೋಸ್ಟ್ ಮಾಡ್ತಿರೋ ಕೆಲವೊಂದು ಕನ್ಸ್ಟೆಂಟ್ಗಳು ಇವ್ರು ಬೇಕಿತ್ತ ಅವರು ಇನ್ವಾಲ್ವ್ ಆಗಿ ಕನ್ಸ್ಟೆಂಟ್ ಕನ್ಸ್ಟೆಂಟ್ಗಳ ಆಯ್ಕೆಗಳು ಇನ್ವಾಲ್ವ್ ಆಗಬೇಕು ಅನ್ನೋ ಅಂತ ಮಾತಲ್ಲಿ ಇತ್ತು ಸೊ ಈ ಸರಿ ಹೌದು ಈ ಸರಿ ಆತರ ಕಂಟೆಸ್ಟೆಂಟ್ ಆ ಥರ ತರ ಅವರು ಬರಲಿ ಸರಿ ಹೋಗ್ಬಿಟ್ಟು ಹೋಗ್ತಾರೆ ಹೊರಗಡೆ ಹೋದ್ಮೇಲೆ ಸರಿ ಹೋಗ್ಲಿಲ್ಲ ಅಂದ್ರೆ ಒಳಗೆ ಹೋಗ್ತಾರೆ ಬಿಟ್ಟು ಹಾಕಿ ತಲೆ ಕೆಡಿಸ್ಕೋತೀರಿ ಬಿಟ್ಟು ತಲೆ ಕೆಡಿಸ್ಕೊಬೇಡಿ ಸಿ ಎಲ್ಲ ತರದವರು ಬರ್ತಾರೆ ಬಂದು ಸರಿ ಹೋಗಿರೋರು ಎಷ್ಟು ಜನ ಇದ್ದಾರೆ ಹೇಳಿ ಯಾಕೆ ಅಂದರೆ ಸರಿ ಹೋಗಿರೋ ಒಬ್ಬ ವ್ಯಕ್ತಿ ಇಲ್ಲೇ ಕೂತಿದ್ದಾರೆ ಅಲ್ವೇ ಸರಿ ಹೋಗ್ತಾರೆ ಕರೆಕ್ಟೇ ಆ ಥರನೋ ಚರಿತ್ರೆಯಲ್ಲಿ ಇದೆಯೇ ಹಾಗಿರ್ಬೇಕಾದ್ರೆ ಐ ಥಿಂಕ್ ಐ ಥಿಂಕ್ ಎವ್ರಿ ಬಡಿ ಇನ್ ದಿಸ್ ಲೈಫ್ ಡಿಸರ್ವ್ಸ್ ಅನ್ ಆಪರ್ಚುನಿಟಿ ಹೌ ದೇ ಯೂಸ್ ಇಟ್ ಇಸ್ ಅಪ್ ಟು ದೆಮ್ ದಟ್ ಆ್ಯಕ್ಚುಲಿ ಅವ್ರು ಏನು ಅಂತ ಹೇಳುತ್ತದು ಬಟ್ ನೋ ಪ್ರಾಬ್ಲಮ್ ಸರ್ ಎಲ್ಲ ಥರ ವ್ಯಕ್ತಿಗಳು ಬರ್ತಾರೆ ಬರಲಿಲ್ಲ ಅಂದರೂ ನಮಗೂ ಬೋರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಈಗ ಪ್ರಶಾಂತ್ ಆ ಕಡೆ ಕೂತಿದ್ದಾರೆ ಅವ್ರ ಥರನೇ ಹತ್ತು ಜನ ಒಳಗೆ ಹೋದರು ನನಗೆ ಕೆಲಸನೇ ಇರೋಲ್ಲ ಅಲ್ವೇ ಏನು ಅವರು ಏನು ಮಾತಾಡ್ತಾರೆ ಅವ್ರಿಗೆ ಕೇಳಿಸಲ್ಲ ಎಲ್ಲರೂ ಬೆಳಗ್ಗೆ ಹಂಗಿದ್ರೆ ಏನು ಮಾಡಬೇಕು ನಾನು ನಮಗೆ ಬೇಕಾಗ್ತಾರೆ ಎಲ್ಲರೂ ಬೇಕಾಗ್ತಾರೆ ಬಟ್ ಆ್ಯಸ್ ಯು ರೈಟ್ ಫುಲ್ ಈ ಸೆಡ್ ಸಮ್ ಪೀಪಲ್ ದೇ ನೋ ಹೌ ಟು ಯುಟಿಲೈಸ್ ದ ಸ್ಟೇಜ್ ಇನ್ನು ಕೆಲವರು ಬದಲಾವಣೆ ಆಗಲ್ಲ ಅಂದಾಗ ಅದು ಅವ್ರ ಅವ್ರು ಹಣೆ ಬರೋಸ